ಅಂತ ಶಬ್ದ ಇದೆ. ರಾ ಅಘ, ವಾ ಇಂದ್ರ, ರಾಘವೇಂದ್ರ. ಅಘ ಅಂದ್ರೆ ಬೆಟ್ಟದಂತೆ ಇರುವ ಪಾಪಗಳು, ರೋಗಗಳು, ದಾರಿದ್ರ್ಯ, ಅಪಜಯ, ಎಲ್ಲ ಶತ್ರುಕಾಟ, ಇದೆಲ್ಲ ಅಘ ಅಂತ ಕರೀತಾರೆ. ರಾ ಅಂದ್ರೆ ಬೆಂಕಿ ಅಂತ, ರಂ ಅಗ್ನಿ ಬೀಜಂ ಅಂತ. ಅಘ ಅಂದ್ರೆ ಬೆಟ್ಟದಂತೆ ಇರುವ ರೋಗಗಳು, ಪಾಪಗಳು, ದಾರಿದ್ರ್ಯ ಇತ್ಯಾದಿ ದೋಷಗಳನ್ನ ರಂ ಬೆಂಕಿಯಂತೆ ಬೆಟ್ಟದಂತೆ ಇರ್ತಕ್ಕ ಆ ಕಷ್ಟಗಳನ್ನು ಸುಟ್ಟು ಹಾಕ್ತಾರೆ. ಆದ್ದರಿಂದ ರಾಘ ಅಂತ ಹೆಸರು. ವೇಂದ್ರ ಅಂದ್ರೇನು? ವಾ ವೇಂಕಾರೋ ವಾಂಛಿತ ಪ್ರದಃ. ವಾ ಅಂದ್ರೆ ಕೇಳಿದ್ದನ್ನೆಲ್ಲ ಕೊಡುವ ವಿಷಯದಲ್ಲಿ ಇಂದ್ರ ಶ್ರೇಷ್ಠ, ಉತ್ಕೃಷ್ಟರಾಗಿದ್ದಾರೆ. ಇಂದ್ರ ಅನ್ನೋ ಶಬ್ದಕ್ಕೆ ಶ್ರೇಷ್ಠರು ಅಂತ ಅರ್ಥ. ಏನು ಹೇಳ್ದಂಗಾಯ್ತು ರಾಘವೇಂದ್ರ ಅನ್ನೋದಕ್ಕೆ? ರಾಘ ಅಂದ್ರೆ ಬೆಟ್ಟದಂತೆ ಇರುವ ಪಾಪಗಳನ್ನ, ರೋಗಗಳನ್ನ, ದಾರಿದ್ರ್ಯವನ್ನ ನಾಶ ಮಾಡುವ ವಿಷಯದಲ್ಲಿ ಬೆಂಕಿಯಂತೆ ಇದ್ರೆ, ಹಾಗಾದ್ರೆ ಬೆಂಕಿನ ರಾಘವೇಂದ್ರ ಸ್ವಾಮಿಗಳು? ಇಲ್ಲಪ್ಪ, ಬೆಂಕಾರೋ ವಾಂಛಿತ ಪ್ರದ, ಕೆಟ್ಟದಕ್ಕೆ ಬೆಂಕಿ ಅಷ್ಟೇ. ಭೀಮಸೇನ ದೇವರು ದುರ್ಯೋಧನಕ್ಕೆ ಘೋರ, ಭಕ್ತರಿಗಲ್ಲ. ಸಿಂಹ ಶತ್ರುಗಳಿಗೆ ಭಯಂಕರ, ತನ್ನ ಕೂಸಿಗೆ ಭಯಂಕರ ಏನು ಸಿಂಹ. ಬೇರೆಯವರಿಗೆ ಬಾಯಿ ಹಾಕಿದಾಗ ಅವನ ರಕ್ತ ಕಣ್ಣವನ್ನು ಎಳೆಯುತ್ತೆ. ಅದೇ ಬಾಯಿಂದ ತನ್ನ ಮಗುವನ್ನು ಎತ್ಕೊಂಡು ಕರ್ಕೊಂಡು ಹೋಗುತ್ತೆ. ತನ್ನ ಮಗುವನ್ನು ಹಿಡ್ಕೊಂಡಾಗ ಆದ ಮಾಧುರ್ಯ ಹೇಗೆ, ಶತ್ರುಗಳನ್ನು ಅಟ್ಯಾಕ್ ಮಾಡಿದಾಗ ಹೇಗಿರುತ್ತೆ ಸಿಂಹ, ಹಾಗೆ ರಾಘವೇಂದ್ರ ಸ್ವಾಮಿಗಳವರೆಂಬ ಸಿಂಹವು ದುಷ್ಟರಿಗೆ ಬೆಂಕಿಯಂತೆ ಇರ್ತಾರೆ, ಸಜ್ಜನರಿಗೆ ಪೂರ್ಣಚಂದ್ರ ಅಂತ ಇರ್ತಾರೆ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದ್ರವೇ. ಆದ್ದರಿಂದ ದುಷ್ಟರಿಗೆ ಪ್ರಖರವಾಗಿರ್ತಾರೆ, ಸಜ್ಜನರಿಗೆ ತಂಪಾಗಿ ಕೂಲಾಗಿ. ಹಾಗೆ ರಾಘವೇಂದ್ರ ಅನ್ನೋ ಶಬ್ದಕ್ಕೆ ಅರ್ಥ ಏನು? ನಮ್ಮ ಸಮಗ್ರ ಪಾಪಗಳನ್ನು ಕಳೆದು, ರೋಗಗಳನ್ನು ಕಳೆದು ಇಷ್ಟಾರ್ಥ ಪೂರ್ಣ ಮಾಡುವ ವಿಷಯದಲ್ಲಿ ಇಂದ್ರರಾಗಿದ್ದಾರಾದ್ರಿಂದ ಅವರಿಗೆ ರಾಘವೇಂದ್ರ ಅನ್ನೋ ಹೆಸರು ಸರ್ವಶ್ರೇಷ್ಠವಾದ ಹೆಸರು. ಆಮೇಲೆ ಇನ್ನೊಂದು ಪಾಯಿಂಟ್, ಭಜತಾಂ ಕಲ್ಪವೃಕ್ಷಾಯ ರಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಸ್ವರ್ಗಲೋಕದಲ್ಲಿ ಕಲ್ಪವೃಕ್ಷವೂ ಇದೆ, ಕಾಮಧೇನುವೂ ಇದೆ. ಇವು ಎರಡರಲ್ಲಿ ಡಿಫರೆನ್ಸ್ ಇಲ್ಲ. ಕಲ್ಪವೃಕ್ಷ ಅಂದ್ರೆ ವೃಕ್ಷ, ಮರ. ಕಾಮಧೇನು ಅಂದ್ರೆ ಹಸು. ಕಲ್ಪವೃಕ್ಷ ಸಂಚಾರ ಮಾಡಲ್ಲ, ಇದ್ದಲ್ಲೇ ಇರುತ್ತೆ. ಕಾಮಧೇನು ಹಸು, ಎಲ್ಲಿ ಬೇಕಾದ್ರೂ ಓಡಾಡುತ್ತೆ. ಹಾಗೆ ಕಲ್ಪವೃಕ್ಷರಾಗಿ ಅಚಲರಾಗಿ ಮೂಲ ವೃಂದಾವನ ಸನ್ನಿಧಾನದಲ್ಲಿ ಶ್ರೀ ಮಂತ್ರಾಲಯ ಸುಕ್ಷೇತ್ರದಲ್ಲಿ ಸನ್ನಿಹಿತರಾಗಿ ಕಲ್ಪವೃಕ್ಷರಾಗಿ ಬಂದ ಭಕ್ತರಿಗೂ ಅನುಗ್ರಹ ಮಾಡ್ತಾರೆ. ಕಾಮಧೇನುವಾಗಿ ನಮ್ಮ ಬೆಂಗಳೂರು ನಗರದ ಪೂರ್ಣಪ್ರಜ್ಞಾ ಲೇಔಟ್ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದು ಕೂತ್ಕೊಂಡು ಕಾಮಧೇನು ಹಸುವಾಗಿ ಎಲ್ಲರಿಗೂ ಹಾಲನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಆ ಕಡೆಗೆ ವೃಕ್ಷನೂ ಹೌದು, ಹಸುವು ಹೌದು. ಆದ್ದರಿಂದ ಅಂಥ ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ಆರಾಧನಾ ಮಹೋತ್ಸವದಲ್ಲಿ ನೀವು ಬಂದಿದ್ದೀರಿ. ಪರಮಾತ್ಮ ನಿಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು, ವಿಶೇಷವಾಗಿ ಅನುಗ್ರಹಿಸಲಿ.
ಅನುಗ್ರಹಿಸಲಿ ಅಂತ ಕೇಳ್ತಾರೆ. ವಿಶೇಷವಾಗಿ ನಿಮ್ಮ ಹೆಸರ ಮೇಲೆ ಒಂದು ಪುರಾಣ ಹೇಳೋದು Rachita ram. ರಾಮ್ ಅಂದ್ರೆ ಏನು? ಅಘಾತ. ಮತ್ತೆ ಯಥಾ ಪ್ರಕಾರ ಅದೇ ಬರ್ತಾರೆ. ರಾಮ ಅಂದ್ರೆ ರಾವಣನ ಸಂಹಾರ ಮಾಡಿದವನು ಅಂತ ಅರ್ಥ. ಅಪಕ್ವ ಬುದ್ಧೀನಾಂ ಅಮಾನಾಮ್ ಅಂತ. ಇಲ್ಲಿ ರಾಮ ಅಂತಿದೆ, ಹಿಂದಿಂದ ಬರೋಣ. Rachita ram ಅಲ್ವಾ? ರಾಮ್ ಅಂದ್ರೆ ಗೊತ್ತಾ? ಅಮ ಅಂದ್ರೆ ರಾವಣ. ಅಮ ಅಂದ್ರೆ ರಾವಣ ಅಂತ ಯಾರು ಹೇಳಿದ್ರು ಅಂತ ಕೇಳಿದ್ರೆ, ಮಾ ಅಂದ್ರೆ ಜ್ಞಾನ. ಮಾ ಜ್ಞಾನ ಇಲ್ಲದೆ ಇದ್ದವನು ಯಾರು? ಅಮ, ರಾವಣ. ಅವನನ್ನ ರಮ್ ಅಂದ್ರೆ ಈಗ ಹೇಳಿದ್ವಲ್ಲ ಬೆಂಕಿ. ರಾವಣನನ್ನು ಸುಟ್ಟ ರಾವಣ ಅಂದ್ರೆ ರಾವಣನನ್ನು ಸಂಹಾರ ಮಾಡಿದಂಥ ಪರಮಾತ್ಮನಿಗೆ ರಾಮ ಅಂತ ಹೆಸರು. ರಚಿತಾ ಅಂದ್ರೆ ಏನು? ಉಪನಿಷತ್ತು ಹೇಳುತ್ತೆ, ರಚಿತಾ ಅನ್ನೋ ಶಬ್ದಕ್ಕೆ ವಾಯುದೇವರು ಅಂತ ಅರ್ಥ. ಅಂದ್ರೆ ರಾವಣನ ಸಂಹಾರ ಮಾಡಿದಂಥ ರಾಮನ ಪರಿಚಯ ಮಾಡಿಸತಕ್ಕವರು ಆಂಜನೇಯ. ಆದ್ದರಿಂದ Rachita ram ಅಂತ ಕರೀತಾರೆ. ಇದು ನಿಮಗೆ ಅನುಸಂಧಾನ ಬರಲಿ ಅಂತ ನಿಮ್ಮ ಹೆಸರೇ ಹೇಳಿದೆ. ಈಗ ನೀವು ಯಾರು ನಿಮ್ಮ ಹೆಸರೇನು? Rachita ram. ಓ, ಗುರುಗಳು ಹೇಳಿದ್ರು ರಚಿತಾ.
ವಾಯುದೇವರು.
ಓ, ಈಗ ತಲೆಯಲ್ಲಿ ಬರಬೇಕು, ರಚಿತಾ ಅಂದ್ರೆ ಆಂಜನೇಯ, ರಾಮ ಅಂದ್ರೆ ರಾಮ.
ವಾಯುದೇವರು.
ಓ, ರಾಮಾಂಜನೇಯರ ಹೆಸರು ನನಗೆ ನಮ್ಮ ಹಿರಿಯರು ಇಟ್ಟಿದ್ದಾರೆ ಅನ್ನೋ ತೃಪ್ತಿ ನಿಮಗಾಗ್ತದೆ. ಅದಕ್ಕೋಸ್ಕರವಾಗಿ ಪರಮಾತ್ಮ ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ಕೊಡಲಿ, ಪರಮಾತ್ಮ ಅನುಗ್ರಹವನ್ನು ಮಾಡಲಿ. ನೀವು ಅನ್ಕೊಂಡ ಕಾರ್ಯಗಳೆಲ್ಲ ಇದಾಗಲಿ, ನೀವು ಮಾಡುವ ಸಿನಿಮಾಗಳಲ್ಲೆಲ್ಲ ನೀವು ಜಯವನ್ನು ಸಾಧಿಸಿ.
Thank you so much. Thank you. Thank you.